ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಕಣ್ಣ ಮುಂದೆ ಬಂದೆ ನೀನು ಅಂದೆ ಮೊದಲ ಕನಸು ಕಂಡೆ ನಾನು.
ಇದು ಜೀವನ ಅಲ್ಲ ಕಣ, ನನ್ನ ಯಾಕ್ಲ ಬದುಕಿಸ್ದೆ? ನಾನು ಬಿಟ್ಬಿಡ್ಲ ಸತ್ತೋಗ್ತೀನಿ ಕಣ.
ನಾನು ಆ ಕನಸಲ್ಲಿ ನಾರಾಣಿ ನೀರಾಜನು.
ನಮ್ಮನ್ನ ಇದೆಲ್ಲ ನೋಡ್ಕೊಂಡು ಬದುಕ್ಬೇಕಾ? ಏ ನನ್ನ ಯಾವನಾದ್ರೂ ಒಟ್ಟು ಸಾಯಿಸ್ಬಿಟ್ರು, ಏ ಬಾರೋ, ಏ, ನೀನ್ ಹೊಡಿ.
ಏನಿಲ್ಲ ಮ್, ಅಂದ್ರೆ ಸ್ವಲ್ಪ ಮನೇಲಿ ಗೊತ್ತಾಯ್ತು, ವೈರಲ್ ಆಗಿತ್ತಲ್ಲ ಯೂಟ್ಯೂಬ್, ಅಂದ್ರೆ ಇನ್ಸ್ಟಾದಲ್ಲಿ ಹಾಕಿದ್ರೆ ಅಷ್ಟೊಂದು ವೈರಲ್ ಆಗ್ತಿದ್ದಿಲ್ಲ, ಇಬ್ರು ಒಬ್ರು ಹಾಕಿದ್ರೆ ವೈರಲ್ ಆಗ್ತಿದ್ದಿಲ್ಲ. ಇದು ಇಡೀ ಟ್ರೋಲ್ ಪೇಜ್ ಅವರೆಲ್ಲ ತಗೊಂಡ್ ತಗೊಂಡ್ ವೈರಲ್ ಮಾಡಾಕ್ಬಿಟ್ರು. ಮನೇಲಿ ಕೇಳಿದ್ರು, ಪ್ರಾಬ್ಲಮ್ ಆಯ್ತು. ಆದ್ರೆ ಕೇಳಿದಕ್ಕೆ ಹೇಳಿದೀವಿ, ಆದ್ರೂ ಗೊತ್ತಿಲ್ಲ ಜನರೇ ಆಯ್ತಾ, ಮನೇಲಿ ಪ್ರಾಬ್ಲಮ್ ಆಯ್ತು. Because ಏನ್ ಮಾಡೋಕ್ಕಾಗಲ್ಲ, ಹಣೆ ಬರ ಅಂತೀವಲ್ಲ, ಹಣೆ ಬರಗಳು ಏನು ಮಾಡೋಕ್ಕಾಗಲ್ಲ. ಹಿಂಗೆ ಆಗ್ಬೇಕು ಅಂತಿದ್ರೆ ಹಂಗೆ ಆಗುತ್ತೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ನಿಮ್ದು ಮದ್ವೆ ಮೇಡಮ್?
ನಾನ್ ನೋಡಕ್ ಹೆಂಗ್ ಕಾಣಿಸ್ತೀನಿ ನಿಮ್ಗೆ?
ಚೆನ್ನಾಗೇ ಕಾಣಿಸ್ತೀರಾ.
ಇದು ಜೀವನ ಅಲ್ಲ ಕಣ, ನನ್ನ ಯಾಕ್ಲ ಬದುಕಿಸ್ದೆ? ನಾನು ಬಿಟ್ಬಿಡ್ಲ ಸತ್ತೋಗ್ತೀನಿ ಕಣ.